ಎಲ್ಲರೂ ಮಾತಾಡ್ತಾರೆ, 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 ಮಾತಾಡ್ತಾನೆ, ಕಾಲ ಕಳೆಯೋದಲ್ಲ. ಕಾರ್ಯರೂಪಕ್ಕೆ ಬರಬೇಕು, ಬಂದ್ಬಿಡ್ಬೇಕು. ನನ್ನ ಹತ್ರ ಇಷ್ಟು ಹಣ ಇದೆ, ಅಷ್ಟು ಹಣದಲ್ಲಿ ಒಂದಿಷ್ಟು ಹಣ ನನ್ನ ಜಾತಿ ಕೊಟ್ಬಿಡ್ತೀವಿ ನಾವು. ಆ ಮನ್ಸನ್ನು ಮಾಡಬೇಕು ಪ್ರತಿಯೊಬ್ಬರು. ಹಣ ಸಂಪಾದನೆ ಮಾಡೋದೇ ಅಲ್ಲ, ಸಂಪಾದನೆ ಮಾಡೋದ್ರಲ್ಲಿರೋ ಸುಖ ಬೇರೆ, ಒಬ್ರು ಕೊಡೋದ್ರಲ್ಲಿ ಅದಕ್ಕಿಂತ ಸಾವಿರ ಪಟ್ಟು ಸುಖ ಸಿಗುತ್ತೆ. ಅದನ್ನು ಮಾಡಬೇಕು, ಹಂಚ್ಕೊಂಡು ಬದುಕಬೇಕು. ದೇವರೆಲ್ಲ ಕೊಟ್ಟಿರ್ತಾನೆ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೆಷ್ಟು ಬೇಕು, ಇನ್ನೆಷ್ಟು ಬೇಕು? ದುಡ್ಡೆಲ್ಲ ಗುಡ್ಡೆ ಹಾಕೊಂಡು ಗುಡ್ಡೆ ಒಳಗೆ ಮಲ್ಕೊಂಡ್ಬಿಡಕ್ಕಾಗ್ತದ? ಅಧಿಕಾರದ ಹಣ ದಯವಿಟ್ಟು ಎಲ್ಲರೂ ಬಿಡಬೇಕು. ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ ಸೂಪರ್ ಸ್ಟಾರ್ಗಳೇನೆ.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ಎಲ್ಲರೂ ಶಕ್ತಿಶಾಲಿಗಳೇನೆ, ಎಲ್ಲರೂ ಬುದ್ಧಿವಂತರೆ, ಯಾರು ದಡ್ರಿಲ್ಲ ನಮ್ಮಲ್ಲಿ. ದಡ್ತನದ ಕಾಲ ಮುಗಿದೋಗಿದೆ. ದಡ್ರು ಮಾಡ್ತೀವಿ ಅಂತ ಅನ್ಕೊಂಡ್ರೆ ಅವರಂತ ಶತ ಮೂರ್ಖರು ಇನ್ನೊಬ್ರು ಸಾಧ್ಯವೇ ಇಲ್ಲ. ಯಾರನ್ನು ಯಾರು ದಡ್ರು ಮಾಡೋಕ್ಕಾಗಲ್ಲ.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ.
ಎಲ್ಲರೂ ಎಲ್ಲರೂ ಬುದ್ಧಿವಂತರೆ. ಪ್ರತಿಯೊಂದು ಸ್ಥಾನದಲ್ಲಿ ನಾವು ಕೂಡ ಬುದ್ಧಿವಂತರು ಮಾಡ್ಕೊಂಡು ಜಾತಿ ಉದ್ದೇಶಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಎಲ್ಲ ಹಿರಿಯರಿಗೆ ಶರಣು ಶರಣ.
ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸರವರು, ಜನು ಜನುಮವು ಜತೆ ಇರುವರು ಬಿಟ್ಟಿರಲಾರು. ನಿನ್ ಹೆಸರನ್ನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು, ಆಭಿಮಾನದ ಋಣ ತೀರಿಸೋ ಹುಡುಕಾಟದೆ ಅಲೆದಾಡಿದೆ.